ನನ್ನ ಪ್ರೀತಿಯ Nandi Vahiniಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶ್ರೀನಿವಾಸ್ ಗುರೂಜಿ, ನಿಮ್ಮ ಪ್ರೀತಿಯ ಜ್ಯೋತಿಷಿ, ವಾಸ್ತುತಜ್ಞ ಹಾಗೂ ಪುರೋಹಿತ. ಸರ್ವಾಯ ಸರ್ವಪತಯೇ ಸರ್ವೇಶ್ವರಾಯ ಗೋವಿಂದಾಯ ನಮೋ ನಮಃ. ನನ್ನ ಪ್ರೀತಿಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ವಿಶೇಷವಾಗಿ ಸೆಪ್ಟೆಂಬರ್ ತಿಂಗಳು ಅಂತಂದರೆ ಸಾಕು, ಹಬ್ಬದ ದಿನಗಳು ಅಂತ ಹೇಳ್ಬೋದು. ಅದು ಎರಡು ರೀತಿಯ ಹಬ್ಬ, ಒಂದು ಪಿತೃದೇವತೆಗಳ ಹಬ್ಬ, ಒಂದು ವಿಶೇಷವಾಗಿ ಚೌತಿ ಆಗಿರ್ಬೋದು, ಗಣಪತಿ ಆಗಿರ್ಬೋದು, ಗೌರಿ ಆಗಿರಬಹುದು, ಆಗ ಅನಂತ ಪದ್ಮನಾಭ ಆಗಿರ್ಬೋದು, ಎಲ್ಲ ವಿಶೇಷವಾಗಿರ್ತಕ್ಕಂಥ ಹಬ್ಬ ದಿನ ಅಂತ ಹೇಳ್ಬೋದು. ವಿಶೇಷವಾಗಿ ಇಂಥ ಸೆಪ್ಟೆಂಬರು 9ನೇ ತಿಂಗಳು ಏನಿದೆ, ನವವಿಧವಾದಂಥ ಭಕ್ತಿಯನ್ನು ಕೊಡ್ತಕ್ಕಂಥದ್ದು, ನವವಿಧವಾಗಿರ್ತಕ್ಕಂಥ ಯೋಗ ಕೊಡ್ತಕ್ಕಂಥ ತಿಂಗಳಂತ ಹೇಳಿದ್ರೆ ತಪ್ಪಾಗಲ್ಲ ಅಂತ ಹೇಳ್ಬೋದು. ಈ ವಿಶೇಷವಾಗಿರ್ತಕ್ಕಂಥ ಯೋಗ ಕೊಡ್ತಕ್ಕಂತಹ ಈ ತಿಂಗಳು ಕರ್ಕಾಟಕ ರಾಶಿಯವರಿಗೆ ಯಾವ ಫಲಾಫಲಗಳು ಕೊಡುತ್ತೆ ಅಂತ ಹೇಳಿ ಒಂದಷ್ಟು ವಿಶೇಷವಾಗಿ ಆ ಗಮನ ಹರಿಸೋಣ. ಅಲ್ಲಿ ಇರ್ತಕ್ಕಂಥ ಒಳ್ಳೆಯದು ಮತ್ತು ಕೆಟ್ಟದ್ದು ಎರಡನ್ನೂ ಸಮವಾಗಿ ತಗೊಂಡು ಅದಕ್ಕೆ ತಕ್ಕಂಥ ಪರಿಹಾರಗಳನ್ನು ಮಾಡ್ಕೊಳ್ತಾ ನಮ್ಮ ಜೀವನವನ್ನು ಒಳ್ಳೆ ರೀತಿ ಬದುಕೋಣ ಅಂತ ಹೇಳ್ತಾ, ಸೆಪ್ಟೆಂಬರ್ ತಿಂಗಳಲ್ಲಿ ಬರ್ತಕ್ಕಂತಹ ಕರ್ಕಾಟಕ ರಾಶಿಯವರಿಗೆ ಯಾವುದು ಫಲಾಫಲಗಳಿದೆ, ಯಾವ ಯೋಗಗಳನ್ನು ನಾವು ಪಡಿಬಹುದು, ಏನು ತೊಂದರೆಗಳಿದೆ ಅಂತಕ್ಕಂಥದ್ದು ಒಮ್ಮೆ ಒಂದ್ಸಲಿ ನೋಡೋಣ. ವಿಶೇಷವಾಗಿ ಕರ್ಕಾಟಕ ರಾಶಿಯವರಿಗೆ ಲಗ್ನದ ಜನ್ಮ ಲಗ್ನ ಅಥವಾ ರಾಶಿ ಆಗಿರ್ಬೋದು, ನಿಮ್ಮ ಜನ್ಮ ಲಗ್ನ ಆಗಿರ್ಬೋದು, ಜನ್ಮ ರಾಶಿ ಆಗಿರ್ಬೋದು, ಕರ್ಕಾಟಕದಲ್ಲಿ ಶುಕ್ರ ಇರ್ತಕ್ಕಂಥದ್ದು ಈಗ ಗೋಚಾರದಲ್ಲಿ ಈ ತಿಂಗಳಲ್ಲಿ ಅಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ ಶುಕ್ರ ಇದ್ದಾಗ ವಿಶೇಷವಾಗಿ ಅವನ ಲಾಭಾಧಿಪತಿ ಹಾಗೂ ಚತುರ್ಥಾಧಿಪತಿ ಅಂದರೆ ನಾಲ್ಕನೇ ಅಧಿಪತಿನೂ ಅವನೇ ಆಗಿ ಲಾಭಾಧಿಪತಿನೂ ಅವನೇ ಆಗಿರೋದ್ರಿಂದ ಒಂದಷ್ಟು ಕುಟುಂಬದಲ್ಲಿ ಅಂದರೆ 4 ಅಂದರೆ ತಾಯಿ ಅಂತ ಹೇಳ್ತೀವಿ, 11 ಅಂದರೆ ಲಾಭ ಅಂತ ಹೇಳ್ತೀವಿ. ಅಲ್ಲಿ ತಾಯಿಯ ಮತ್ತು ಜೊತೆಯಲ್ಲಿ ಲಾಭಸ್ಥಾನಾಧಿಪತಿ ಆಗಿರ್ತಕ್ಕ ಶುಕ್ರ ಜೊತೆಲೇ ಇದ್ದಾಗ ತಾಯಿಯ ಆರೋಗ್ಯ ಸ್ವಲ್ಪ ಕೆಡಬಹುದು ಅಂತ ಅಂದ್ಕೊಳ್ತೀನಿ. ಹಾಗಾಗಿ ತಾಯಿಯ ಆರೋಗ್ಯದ ಬಗ್ಗೆ ಗಮನ ಕೊಡಿ. ವಾಟರ್ ಇನ್ಫೆಕ್ಷನ್, ಫುಡ್ ಇನ್ಫೆಕ್ಷನ್ ಆಗಬಹುದು. ಅಲ್ಲಿಂದ ನಿಮ್ಮ ಲಾಭಗಳು ಆಯ್ತಾ ಕ್ಷೀಣ ಆಗ್ತಕ್ಕಂಥದ್ದು, ಬಂದಂಥ ಲಾಭ ಕರಗೋಗ್ತಕ್ಕಂಥದ್ದು. ತಾಯಿಯ ಆರೋಗ್ಯದ ಗಮನ ಕೊಡಬೇಕಾಗತ್ತೆ, ಕೊಡಲೇಬೇಕಾಗತ್ತೆ. ಅಲ್ಲಿ ಕ್ಷೀಣ ಆಗ್ತಕ್ಕಂಥದ್ದು ಅಂತ ಹೇಳ್ಬೋದು. ಹಾಗಾಗಿ ಜಗನ್ಮಾತೆ ಆಗಿರ್ತಕ್ಕಂಥ ಮಾತೃದೇವ ಭವ ಅಂತ ಹೇಳ್ತೇವೆ. ಆ ಜಗನ್ಮಾತೆ ಆಗಿರ್ತ ಆ ಗೌರಿಯನ್ನು ಅಥವಾ ಲಕ್ಷ್ಮಿಯನ್ನು ಚೆನ್ನಾಗಿ ಆರಾಧನೆ ಮಾಡೋದ್ರಿಂದ ಈ ಸಂಬಂಧಪಟ್ಟ ನಿಮ್ಮ ತಾಯಿಗೆ ಸಂಬಂಧಪಟ್ಟಂಥ ಆರೋಗ್ಯವನ್ನು ಕಮ್ಮಿ ಮಾಡ್ಬೋದು, ಅನಾರೋಗ್ಯದಿಂದ ಅವ್ರನ್ನ ನಿವೃತ್ತಿ ಮಾಡಬಹುದು ಅಂತ ಹೇಳ್ಬೋದು. ನಂತರದಲ್ಲಿ ಎರಡನೇ ಭಾವದಲ್ಲಿ ರವಿ ಮತ್ತು ಬುಧ ಮತ್ತು ಕೇತು ಇರ್ತಕ್ಕಂಥದ್ದು, ಅಲ್ಲಿ ವಾಕ್ಶುದ್ಧಿ ಇರಬೇಕು. ವಾಗ್ವಾದಗಳಿಗೆ ದಯವಿಟ್ಟು ನಡೆ ಮಾಡಿಕೊಡ್ಬೇಡಿ. ವಾಗ್ವಾದಗಳು ನಡೆದರೆ ಆ ಜಾಗದಲ್ಲಿ ಇರಬೇಡಿ, ಯಾಕಂದರೆ ನಿಮಗೆ ವಾಕ್ಶುದ್ಧಿ ಅಲ್ಲಿ ಇರೋದಿಲ್ಲ. ರವಿ ಮತ್ತು ಬುಧ ಇದ್ದಾಗ ನೀವು ಬಹಳ ಬುದ್ಧಿವಂತ ಇರ್ತೀರ, ಇಲ್ಲ ಅಂತಲ್ಲ. ಆ ಬುದ್ಧಿವಂತಿಕೆನೇ ನಿಮಗೆ ಹಾಳು ಮಾಡ್ತಕ್ಕಂಥದ್ದು ಅಥವಾ ತೊಂದರೆ ಕೊಡ್ತಕ್ಕಂಥದ್ದು ಆಗ್ಬೋದು, ಅಲ್ಲಿ ಜಗಳಕ್ಕೂ ಕಾರಣ ಆಗಬಹುದು. ಹಾಗಾಗಿ ನಿಮ್ಮ ಮಾತುಕತೆ ಮನೆಯಲ್ಲಿ ಅಲ್ಲಿ ತೊಂದರೆ ಒಡ್ಡು ಬಿಡುತ್ತೆ, ಹುಷಾರಾಗಿರ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ವಿಶೇಷವಾಗಿ ರವಿಯೇ ಎರಡನೇ ಮನೆಯಲ್ಲಿರೋದ್ರಿಂದ ನೀವು ಒಂದಷ್ಟು ಉದ್ಯೋಗ ಅಂತ ತಗೊಂಡಾಗ ಸ್ವಲ್ಪ ಕಿರಿಕಿರಿ ಆಗತ್ತೆ. ಯಾಕಂದರೆ ಎರಡನೇ ಮನೆ ಧನಸ್ಥಾನ ಅಂತ ಹೇಳ್ತೀವಿ, ಅಲ್ಲಿ ಧನ ಬರ್ಬೇಕಾದ್ರೆ ಉದ್ಯೋಗ ಚೆನ್ನಾಗಿರಬೇಕು. ಆ ಉದ್ಯೋಗಾಧಿಪತಿ ಇಲ್ಲಿ ಜಾತಕದಲ್ಲಿ ಲಗ್ನದಲ್ಲಿ ಅಥವಾ ಜಾತಕದಲ್ಲಿ ತಗೊಂಡಾಗ ವಿಶೇಷವಾಗಿ ಕುಜನಾಗಿರ್ತಕ್ಕಂಥದ್ದು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ನಿಮ್ಗೆ ಕಿರಿಕಿರಿ ಆಗ್ತಕ್ಕಂಥದ್ದು ಉದ್ಯೋಗದಲ್ಲಿ, ಸ್ವಲ್ಪ ಅದನ್ನು ಮುಂದುವರಿಸಿ ಮುಂದೆ ಹಾಕಿ. ಅದನ್ನು ಉದ್ಯೋಗದಲ್ಲಿ ಯಾರಾದರೂ ಬಹಳ ಅಪೇಕ್ಷೆ ಇಟ್ಕೊಂಡಿದ್ದರೆ, ಕೆಲಸ ಈಗಲೇ ಆಗಬೇಕು, ಆಗಲೇ ಆಗಬೇಕು, ಪ್ರಮೋಷನ್ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ದರೆ ಆಸೆನ ಸ್ವಲ್ಪ ಕಮ್ಮಿ ಮಾಡಿ ಪ್ರಯತ್ನ ಮಾತ್ರ ಮಾಡ್ತಕ್ಕಂಥದ್ದು ಶುಭ ಅಂತ ಹೇಳ್ತಕ್ಕಂಥದ್ದು. ಇನ್ನು ಮೂರನೇ ಮನೆಯಲ್ಲಿ ಬುಧನ ಮನೆಯಲ್ಲಿ ಕುಜ ಇರ್ತಕ್ಕಂಥದ್ದು, ವಿಶೇಷವಾಗಿ ಅಲ್ಲಿ ನಿಮ್ಮ ಭ್ರಾತೃಕಾರಕ ಅಥವಾ ನಿಮ್ಮ ಅಣ್ಣ ತಮ್ಮಂದಿರು ಅಂತ ಹೇಳ್ತೀವಿ, ಅವರಿಗೆ ಒಳ್ಳೆ ಶುಭ ಅಲ್ಲ. ಕಿರಿಕಿರಿ ಆಗ್ತಕ್ಕಂಥದ್ದು, ಎಲ್ಲ ಜಗಳ ಆಗ್ತಕ್ಕಂಥದ್ದು, ಮನಸ್ತಾಪಗಳಾಗ್ತಕ್ಕಂಥದ್ದು ಖಂಡಿತ ಕಾಣ್ತೀವಿ. ಹಾಗಾಗಿ ವಿಶೇಷವಾಗಿ ಕುಜನ ಆರಾಧನೆ ಮಾಡ್ತಕ್ಕಂಥದ್ದು ಒಳ್ಳೆಯದು. ಅನ್ನೋ ಭ್ರಾತೃಕಾರಕ ಅಂತ ಹೇಳ್ತೀವಿ, ಸುಬ್ರಹ್ಮಣ್ಯನ ಆರಾಧನೆ ಮಾಡ್ತಕ್ಕಂಥದ್ದು, ಕುಜನ ಅಂಗಾರಕ ಪೀಡಾ ಪರಿಹಾರ ಸ್ತೋತ್ರಗಳನ್ನು ಹೇಳ್ತಕ್ಕಂಥದ್ದು ತುಂಬ ಒಳ್ಳೆಯದು ಅಂತ ಹೇಳಬಹುದು. ಹಾಗೆ ವಿಶೇಷವಾಗಿ ಕುಜ ಅವನು ಷಷ್ಠಮಾಧಿಪತಿನೂ ಆಗಿರ್ತಕ್ಕಂಥದ್ದು, ಅವನು ಕುಜ ನಾಲ್ಕನೇ ಮನೆಯಲ್ಲಿರೋದ್ರಿಂದ ಒಂದಷ್ಟು ಆರೋಗ್ಯದ ಬಗ್ಗೆ ಗಮನ ಖಂಡಿತ ಕೊಡಿ. ಸ್ಕಿನ್ ಪ್ರಾಬ್ಲಮ್ ಅಂತ ಹೇಳ್ತೀವಿ, ಚರ್ಮ ವ್ಯಾಧಿಗಳನ್ನು, ರಕ್ತಕ್ಕೆ ಸಂಬಂಧಪಟ್ಟ ತೊಂದರೆಗಳು ಆಗ್ಬೋದು. ಆರೋಗ್ಯದ ಬಗ್ಗೆ ಗಮನ ಇರ್ತಕ್ಕಂಥದ್ದು ಶುಭ ಅಂತಕ್ಕಂಥದ್ದು. ಹಾಗೆ ನಾಲ್ಕನೇ ಅಧಿಪತಿ ಕುಜ ಶುಕ್ರನಾಗಿರ್ತಕ್ಕಂಥವನು, ಅವನೇ ಲಾಭಾಧಿಪತಿ ಆಗಿರ್ತಕ್ಕಂಥದ್ದು. ಜನ್ಮದಲ್ಲೇ ಅಥವಾ ರಾಶಿಯಲ್ಲಿ ಇದ್ದಾಗ ಒಂದಷ್ಟು ನಾನು ಆಗಲೇ ಹೇಳಿದಾಗೆ ನೀರಿನಿಂದ ಬರ್ತಕ್ಕಂಥ ಅಥವಾ ತಾಯಿಯಿಂದ ಒಂದಷ್ಟು ನೆಮ್ಮದಿ ಕೆಡ್ತಕ್ಕಂಥದ್ದು, ಅಥವಾ ತಾಯಿಗೆ ನೆಮ್ಮದಿ ಕೊಟ್ಟು ನಿಮಗೆ ನೆಮ್ಮದಿ ಕೆಡ್ತಕ್ಕಂಥದ್ದು ಆಗೋಂಥ ಸಾಧ್ಯತೆಗಳು ತುಂಬ ಇದೆ. ಹಾಗಾಗಿ ಲಕ್ಷ್ಮಿಯನ್ನು ಚೆನ್ನಾಗಿ ಆರಾಧನೆ ಮಾಡ್ತಕ್ಕಂಥದ್ದು ಶುಭ. ಶುಕ್ರನ ಆರಾಧನೆ ಮಾಡ್ತಕ್ಕಂಥದ್ದು ಅಂದರೆ ಶುಕ್ರವಾರ ಅವರೇಕಾಳನ್ನು ಒಂದು 600 ಗ್ರಾಮ್ ಇಟ್ಕೊಂಡು ಅದನ್ನು ಚೆನ್ನಾಗಿ ಪ್ರಾರ್ಥನೆ ಮಾಡಿ ಯಾರಾದರೂ ಬ್ರಾಹ್ಮಣರಿಗೆ ದಾನ ಕೊಡ್ತಕ್ಕಂಥದ್ದು ತುಂಬ ಶ್ರೇಯಸ್ಸು ಅಂತ ಹೇಳ್ತಕ್ಕಂಥದ್ದು. ವಿಶೇಷವಾಗಿ ಆರನೇ ಅಧಿಪತಿ ಕುಜ ನಾಲ್ಕನೇ ಮನೆಯಲ್ಲಿರ್ತಕ್ಕಂಥದ್ದು, ವಿಶೇಷವಾಗಿ ಆ ಮೂರನೇ ತೃತೀಯ ಭಾವ ಅಂತ ಏನು ಹೇಳ್ತೀವಿ, ಅಲ್ಲಿ ಭ್ರಾತೃಕಾರಕ ಅಂತ ಹೇಳ್ತೀವಿ. ಅಣ್ಣ ತಮ್ಮರ ಜೊತೆಗೆ ಜಗಳನ ಮಾಡ್ತಕ್ಕಂಥದ್ದು, ಅಣ್ಣ ತಂಗಿಯರ ಜೊತೆಯಲ್ಲಿ ಜಗಳ ಮಾಡ್ತಕ್ಕಂಥದ್ದು, ವಾಗ್ವಾದ ನಡೆಸ್ತಕ್ಕಂಥದ್ದು ಶುಭ ಅಲ್ಲ. ಯಾಕಂದರೆ ಅವರ ಮನಸ್ಸನ್ನು ನೋಯಿಸಿ ನೀವು ಮನಸ್ಸನ್ನು ನೊಂದುಕೊಂಡು ವಿಶೇಷವಾಗಿ ಅನಾರೋಗ್ಯ ಕೆಡಿಸ್ತಕ್ಕಂಥದ್ದು ಯೋಗಗಳು ಉಂಟಾಗಬಹುದು. ಹಾಗಾಗಿ ವಿಶೇಷವಾಗಿ ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡ್ತಕ್ಕಂಥದ್ದು ಶುಭ ಅಂತಕ್ಕಂಥದ್ದು. ಲಕ್ಷ್ಮೀನಾರಾಯಣ ಅಥವಾ ಲಕ್ಷ್ಮೀ ನರಸಿಂಹನ ದೇವಸ್ಥಾನಕ್ಕೆ ಪ್ರತಿ ಮಂಗಳವಾರವಾಗಿ ಅಲ್ಲಿ ಕೆಂಪು ಕಣಗಲೆ ಹೂ ಕೊಟ್ಟು ನಮಸ್ಕಾರ ಮಾಡ್ತಕ್ಕಂಥದ್ದು ಶುಭ. ನಂತರದಲ್ಲಿ ವಿಶೇಷವಾಗಿ ಷಷ್ಠಮಾಧಿಪತಿ ಗುರು ಆಗಿರ್ತಕ್ಕಂಥದ್ದು, ಷಷ್ಠಮಾಧಿಪತಿ ಗುರು ವೇದಲ್ಲಿರ್ತಕ್ಕಂಥದ್ದು. ಇಲ್ಲಿ ಜಾತಕದಲ್ಲಿ ನಮಗೆ ಗುರುಬಲ ಇಲ್ಲ. ಗುರುಬಲ ಇಲ್ಲ ಅಂತಂದರೆ ನೀವು ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಎಲ್ಲವೂ ಸಣ್ಣ ಮಟ್ಟಿಗೆ ಚಿಕ್ಕದಾಗಿ ಹಿಂದೆ ಮುಂದೆ ಹೋಗ್ತಕ್ಕಂಥದ್ದು, ಕೆಲಸ ಕಾರ್ಯಗಳು ಆಗದೇ ಇರ್ತಕ್ಕಂಥದ್ದು, ವಿಳಂಬ ಆಗ್ತಕ್ಕಂಥದ್ದು, ಇದೆಲ್ಲ ಆಗ್ತಕ್ಕಂಥದ್ದು. ಹಾಗಾಗಿ ನೀವು ಕೆಲಸ ಕಾರ್ಯಗಳನ್ನು ಆಗಬೇಕು ಅಂತಿದ್ದರೆ ದತ್ತಾತ್ರೇಯನ್ನು ಚೆನ್ನಾಗಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ದತ್ತ ಚರಿತ್ರೆಯನ್ನು ಹೇಳ್ತಕ್ಕಂಥದ್ದು ಶುಭ ಅಂತ ಹೇಳ್ಬೋದು. ಹಾಗೆ ವಿಶೇಷವಾಗಿ ಸಪ್ತಮಾಧಿಪತಿ ಮದುವೆ ಆಗ್ತಾಯಿಲ್ಲ, ಮದುವೆ ಮಾಡ್ಕೋಬೇಕು ಅಂತಕ್ಕಂಥವ್ರಿಗೆ ಅಷ್ಟು ಒಳ್ಳೆ ಯೋಗ ಈಗ ಸದ್ಯಕ್ಕೆ ಕೊಡ್ತಾ ಇಲ್ಲ, ಒಳ್ಳೆ ಯೋಗ ಇಲ್ಲ. ಪ್ರಯತ್ನ ಮಾಡಿ, ಪ್ರಯತ್ನ ಮಾಡಿದ್ರೆ ಮಾತ್ರ ಫಲ ಸಿಗುವಂಥದ್ದು. ನಮ್ಮ ಟೈಮ್ ಚೆನ್ನಾಗಿಲ್ಲ ಅಂತೇಳಿ ಕುತ್ಕೊಂಡ್ಬಿಟ್ರೆ ಅದರಿಂದ ಯಾವ ಯೋಗ ಫಲಗಳು ಖಂಡಿತ ಸಿಗೋದಿಲ್ಲ. ಹಾಗಾಗಿ ಪ್ರಯತ್ನ ಪಾಡಿಗೆ ಪ್ರಯತ್ನ ಮಾಡ್ತೀರಿ. ವಿಶೇಷವಾಗಿ ದುರ್ಗೆಯನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಸ್ವಯಂವರ ಜಪವನ್ನು ಮಾಡ್ತಕ್ಕಂಥದ್ದು ಶುಭ. ಅದರಿಂದ ಮದುವೆ ಖಂಡಿತ ಆಗುತ್ತೆ. ವಿಳಂಬ ಆದ್ರೂ ಒಳ್ಳೆ ಹುಡುಗ ಸಿಗ್ತಾನೆ, ಸ್ವಲ್ಪ ಮುಂದುವರಿಸಿ ಅದು ಒಳ್ಳೇದಾಯ್ತು. ಒಳ್ಳೆ ಹುಡುಗಿ ಸಿಗ್ತಾಳೆ, ಮುಂದುವರಿಸಿ ಒಳ್ಳೇದಾಗ್ತಕ್ಕಂಥದ್ದು. ಇನ್ನು ಅಷ್ಟಮದಲ್ಲಿ ರಾಹು ಇರ್ತಕ್ಕಂಥದ್ದು ಅಷ್ಟು ಶುಭ ಅಲ್ಲ. ಆದರೆ ಒಂದು ಕಡೆ ಪಾಪಗ್ರಹಗಳು ಒಂದಷ್ಟು 6, 8, 11 ಸ್ಥಾನದಲ್ಲಿದ್ದರೆ ಒಳ್ಳೆಯದು. ಆದರೆ 8 ಸ್ಥಾನ ಅಷ್ಟು ಶುಭ ಅಲ್ಲ ಆರೋಗ್ಯ ದೃಷ್ಟಿಯಿಂದ. ಅವರಿಗೆ ಆಗಾಗ ಏಟ್ ಮಾಡ್ತಕ್ಕಂಥದ್ದು, ಬೀಳೋವಂಥದ್ದು, ಒಂದಷ್ಟು ವಾತ ಪಿತ್ತ ಕಫ ಅಂತ ಹೇಳ್ತೀವಿ, ಅಂದರೆ ವಾತಕ್ಕೆ ಸಂಬಂಧಪಟ್ಟ ತೊಂದರೆಗಳು ಆಗ್ತಕ್ಕಂಥದ್ದು ಆಗಬಹುದು. ಹಾಗಾಗಿ ವಿಶೇಷವಾಗಿ ರಾಹುವಿನ ಆರಾಧನೆ ಮಾಡ್ತಕ್ಕಂಥದ್ದು, ರಾಹು ಅಂತರ್ಗತನಾಗಿರ್ತಕ್ಕಂಥ ದುರ್ಗೆಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ಶುಭಕರ ಅಂತ ಹೇಳ್ಬೋದು. ಹಾಗೆ ಭಾಗ್ಯದಲ್ಲಿ ಶನಿ ಇರ್ತಕ್ಕಂಥದ್ದು, ಭಾಗ್ಯದ ಶನಿ ವಿಶೇಷವಾಗಿ ಯಾವಾಗ ಮಂದ ಅಂತ ಹೇಳ್ತೀವಿ. ಅಂದರೆ ನಿಮಗೆ ಬರಬೇಕಾಗಿರ್ತಕ್ಕಂಥದ್ದು ನಿಧಾನ ಆಗ್ತಕ್ಕಂಥದ್ದು. ನಾಳೆ ಬರಬೇಕು ಅಂದರೆ ನಾಡ್ದು ಬರ್ತಕ್ಕಂಥದ್ದು, ಇವತ್ತು ಬರೋದು ನಾಳೆ ಬರ್ತಕ್ಕಂಥದ್ದು. ಬೇಸರ ಮಾಡ್ಕೋಬೇಡಿ. ವಿಶೇಷವಾಗಿ ಶನೇಶ್ವರನ ಪ್ರಾರ್ಥನೆ ಮಾಡಿ, ಶನೇಶ್ವರ ಅಂತರ್ಗತನಾಗಿರ್ತಕ್ಕಂಥ ದುರ್ಗೆಯನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಶುಭ. ಹಾಗೆ ವಿಶೇಷವಾಗಿ ಈಶ್ವರನಿಗೆ ಬಿಲ್ಪತ್ರೆ ಮತ್ತು ತುಂಬೆ ಹೂವನ್ನು ಕೊಟ್ಟು ನಮಸ್ಕಾರ ಮಾಡಿ, ತುಂಬ ಒಳ್ಳೆಯದಾಗ್ತಕ್ಕಂಥದ್ದು. ಹಾಗೆ ದಶಮದಲ್ಲಿ ದಶಮಾಧಿಪತಿ ಕುಜ ನಿಮಗೆ ನಿಮ್ಮ ನೇತೃತ್ವದಲ್ಲಿ ಏನೋ ಕೆಲಸ ಮಾಡಬೇಕು, ಏನೋ ಮಾಡಬೇಕು ಅಂತ ಅನ್ಕೋತೀರಾ. ಅಲ್ಲಿ ಅಣ್ಣ ತಮ್ಮದಿರು ಅದು ಮಾಡಬೇಡ ಇದು ಮಾಡಬೇಡ ಅಂತ ಅಕ್ಕ ತಂಗಿದಿರು ಅಥವಾ ಅಣ್ಣ ತಮ್ಮದಿರು ಅದಕ್ಕೆ ಮಧ್ಯದಲ್ಲಿ ಬಾಯಿ ಆಗ್ತಕ್ಕಂಥದ್ದು ನಿಮ್ಗೆ ಆಗಾಗ ಬೇಸರನ ಖಂಡಿತ ತಂದ್ಕೊಡ್ಬೋದು. ಬೇಸರ ಬೇಡ, ಅವ್ರು ಹೇಳೋದ್ರಲ್ಲಿ ಒಂದು ಅರ್ಥ ಇರಬಹುದು, ಅದನ್ನು ಕೇಳಿ ಅವ್ರ ಹತ್ರ ವಾಗ್ವಾದ ಬೇಡ, ಮುಂದುವರ್ತಕ್ಕಂಥದ್ದು ತುಂಬ ಶುಭ ಅಂತ ಹೇಳ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ವಿಶೇಷವಾಗಿ ಲಾಭಾಧಿಪತಿ ಶುಕ್ರ ನಿಮ್ಮ ಜನ್ಮರಾಶಿಯಲ್ಲೇ ಇರ್ತಕ್ಕಂಥದ್ದು, ಜನ್ಮ ಲಗ್ನದಲ್ಲಿ ಶುಕ್ರ ಇದ್ದಾಗ ಸ್ವಲ್ಪ ಲಾಭ ಅಂತಕ್ಕಂಥದ್ದು ಕಮ್ಮಿ, ಖರ್ಚು ಜಾಸ್ತಿ ಆಗ್ತಕ್ಕಂಥದ್ದು. ಲಕ್ಷ್ಮಿಯ ಆರಾಧನೆ, ವಿಶೇಷವಾಗಿ ಲಕ್ಷ್ಮಿಗೆ ಮಲ್ಲಿಗೆ ಹೂವನ್ನು ಕೊಟ್ಟು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷ ಅಂತ ಹೇಳ್ಬೋದು. ಆಗ ವಿಶೇಷವಾಗಿ 12ನೇ ಮನೆಯಲ್ಲಿ ಗುರು ಇರ್ತಕ್ಕಂಥದ್ದು, ಗುರುವಿನ ಬಲ ಇಲ್ಲ. ಯಾವಾಗಲೂ ವ್ಯಯಸ್ಥಾನ ಅಥವಾ ಗುರು ಎಲ್ಲಿದ್ರೂ ಶುಭವನ್ನೇ ಕೊಡ್ತಾನೆ. ಆದರೆ ಗುರು ನಷ್ಟವನ್ನು ಯಾವ ರೀತಿ ನಷ್ಟವನ್ನು ಕೊಡ್ತಾನೆ, ನೀವು ನಷ್ಟ ಯಾವ ರೀತಿ ಮಾಡ್ಕೋಬೇಕು ಅಂತಂದರೆ ನಿಮ್ಮ ಕಾಲವನ್ನು ದುಡ್ಡನ್ನು ವ್ಯಯ ಮಾಡಿ. ಎಲ್ಲಿ ಮಾಡಿ ಅಂತಂದರೆ ಗುರುಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ಏನಾದ್ರು ಕೊಡಿಸಿ, ಅಥವಾ ಗುರು ದೇವಸ್ಥಾನದಲ್ಲಿ ಹೋಗಿ ಅಲ್ಲಿ ನಿಮ್ಮ ಕಾಲವನ್ನು ನಷ್ಟ ಮಾಡಿ ಅಥವಾ ವ್ಯಯ ಮಾಡಿ, ಅಥವಾ ಗುರು ಅಂತ ಯಾರು ಅಂದ್ಕೊಳ್ತೀರಾ ಅಥವಾ ನೀವು ಗುರು ಅಂತ ಯಾರನ್ನ ಆರಾಧನೆ ಮಾಡ್ತಕ್ಕಂಥದ್ದು ದೇವರಾಗಿರ್ಬೋದು ಅಥವಾ ಗುರು ರೂಪದಲ್ಲಿರ್ತಕ್ಕಂಥವ್ರಾಗಿರ್ಬೋದು, ಅಂಥವ್ರಿಗೆ ನೀವು ಏನಾದರೂ ಕೊಡಿಸೋ ಅಂತಕ್ಕಂಥದ್ದು, ಅವ್ರ ಹತ್ರ ಸಮಯ ಕಳೀತಕ್ಕಂಥದ್ದು, ಅವ್ರ ಹತ್ರ ಮಾತಾಡ್ತಕ್ಕಂಥದ್ದು, ನಿಮ್ಮ ವ್ಯಯ ಅಲ್ಲಾಗಲಿ. ಅವಾಗೇನಾಗುತ್ತೆ, ಗುರು ನಿಮಗೆ ಆದ ಜ್ಞಾನವನ್ನು ಇಂದಲ್ಲ ನಾಳೆ ಒಳ್ಳೆ ಸದ್ವಿನಿಯೋಗಕ್ಕೆ ಆ ವ್ಯಯ ಒಳ್ಳೆ ಯೋಗನ ತಂದುಕೊಡುತ್ತೆ. ಅದೊಂದು ರಾಜಯೋಗ ಅಂತ ಹೇಳ್ಬಹುದು. ಹಾಗಾಗಿ ಈ ಸೆಪ್ಟೆಂಬರ್ ತಿಂಗಳು ವಿಶೇಷವಾಗಿ ಒಂದಷ್ಟು ಪಿತೃ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ದೇವತಾ ಆರಾಧನೆ ಮಾಡ್ತಕ್ಕಂಥದ್ದು, ಅನಂತ ಪದ್ಮ ಚತುರ್ದಶಿ ಆರಾಧನೆ ಮಾಡ್ತಕ್ಕಂಥದ್ದು ತುಂಬ ಶುಭ ಅಂತ ಹೇಳ್ಬೋದು. ಪಿತೃ ಕಾರ್ಯಗಳನ್ನು ಮರಿದೆ ಗೋಗ್ರಾಸವನ್ನು ಕೊಡ್ತಕ್ಕಂಥದ್ದು ಶುಭ. ಎಲ್ಲ ರಾಶಿಗಳು ಮಾಡ್ತಕ್ಕಂಥದ್ದು ಏಕೈಕ ಅಂತಂದರೆ ಎಲ್ಲರೂ ಮಾಡಬೇಕಾಗಿರ್ತಕ್ಕಂಥದ್ದು ಪಿತೃದೇವತೆಗಳ ಆರಾಧನೆ. ನಮ್ಮಲ್ಲಿ ದಕ್ಷಿಣಾಯನ ಮತ್ತು ಉತ್ತರಾಯಣ ಅಂತಕ್ಕಂಥ ಎರಡು ಆಯನಗಳಿರ್ತಕ್ಕಂಥದ್ದು. ಈ ದಕ್ಷಿಣಾಯನದಲ್ಲಿ ವಿಶೇಷವಾಗಿ ಈ ಬರ್ತಕ್ಕಂಥ ಪಿತೃ ಮಹಾಲಯ ಅಮಾವಾಸ್ಯಗಳೇನಿದೆ, ಈ ಪರ್ವಕಾಲಗಳೇನಿದೆ, ಇದು ಶುಭವಾಗಿರ್ತಕ್ಕಂಥದ್ದು. ನಮ್ಮ ಹಿರಿಯರು ನಮಗಾಗಿ ಒಂದು ವರ್ಷದಲ್ಲಿ ಒಮ್ಮೆ ಬಂದು ನಾವು ಕೊಡ್ತಕ್ಕಂಥ ಎಲ್ಲ ಆಹಾರಗಳನ್ನು ಅಥವಾ ಎಲ್ಲ ಒಂದಷ್ಟು ಪ್ರಾರ್ಥನೆಗಳನ್ನು, ಶ್ರಾದ್ದ ಅಥವಾ ಪಿಂಡ ಪ್ರದಾನ ಅಥವಾ ತರ್ಪಣಗಳನ್ನು ತಗೊಳ್ತಕ್ಕಂಥ ಈ ದಿವಸ ಅವರ ಆಶೀರ್ವಾದ ಕೊಡ್ತಕ್ಕಂಥದ್ದು. ಇದನ್ನು ಯಾರೂ ಮಿಸ್ ಮಾಡಿಕೊಳ್ಳದೆ ಇದನ್ನು ನೀವು ನಿಮಗೆ ಶಕ್ತಿ ಏನಿದೆ ಅದನ್ನು ಶಕ್ತಿಪೂರ್ವಕವಾಗಿ ಮಾಡಿ ಅಂತ ಹೇಳ್ಕೊಳ್ತಾ, ಸೆಪ್ಟೆಂಬರ್ ತಿಂಗಳು ವಿಶೇಷವಾಗಿ ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದವರಿಗೆ ಒಳ್ಳೆಯ ಯೋಗವನ್ನು ಗ್ರಹ ಅಂತರ್ಗತನಾಗಿರ್ತಕ್ಕಂಥ ಭಗವಂತ, ಗ್ರಹ ಅಂತರ್ಗತ ಆಗಿರ್ತಕ್ಕ ಜಗನ್ಮಾತೆ ನಿಮಗೆ ಒಳ್ಳೆಯ ಯೋಗ ಫಲವನ್ನು ಕೊಡಲಿ, ಆಯಸ್ಸು ಆರೋಗ್ಯ ಎಲ್ಲ ವೃದ್ಧಿ ಆಗಲಿ ಅಂತ ಹೇಳಿ ನಾನು ಶ್ರೀ ಪ್ರಸನ್ನ ವೀರಾಂಜನೇಯ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಎಲ್ಲರಿಗೂ ಶುಭವಾಗಲಿ. ಜೈ ಶ್ರೀಮನ್ನಾರಾಯಣ.